ಹರೇ ಕೃಷ್ಣ. ಹೆಣ್ಣು ಮಕ್ಕಳು, ಮುತ್ತೈದೆಯರು ಪ್ರತಿಯೊಬ್ಬರೂ ಕೇಳಲೇಬೇಕಾದ ನಮ್ಮ ಹಿರಿಯರು ಹೇಳಿರುವ ಕಿವಿ ಮಾತುಗಳು. ಸಂಜೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮುಂಭಾಗದಲ್ಲಿರುವ ಬಾಗಿಲನ್ನು ತೆರೆದು ಹಿಂಭಾಗದಲ್ಲಿರುವ ಬಾಗಿಲು ಮುಚ್ಚಬೇಕು. ಮನೆಯ ಹೆಬ್ಬಾಗಿಲ ಮೇಲೆ ನಿಲ್ಲಬೇಡಿ. ಅಷ್ಟೇ ಮಾತ್ರವಲ್ಲದೆ ಹೊಸ್ತಿಲ ಮೇಲೆ ಕೂರಬಾರದು ಅಂತ ಹೇಳಿದ್ದಾರೆ. ಸಂಜೆ ದೀಪ ಬೆಳಗಿದ ಮೇಲೆ ಕಸ ಗುಡಿಸಬಾರದು. ರಾತ್ರಿ ಮಲಗುವ ಮೊದಲು ಕಸ ಗುಡಿಸಿದರೆ ಹೊರಗಡೆ ಹಾಕಬಾರದು. ಒಂದು ಕಡೆ ಗುಡ್ಡೆ ಮಾಡಿ ಬೆಳಗಿನ ಜಾವ ಸೂರ್ಯೋದಯದ ನಂತರ ಹೊರಗೆ ಹಾಕಬೇಕು. ಪೊರಕೆಯ ತುದಿ ಭಾಗವನ್ನು ಮೇಲೆ ಮಾಡಿ ನಿಲ್ಲಿಸಬೇಡಿ. ಅದು ಸ್ಮಶಾನದ ಮನೆ ಸೂಚಕ. ಸತ್ತವರ ಮನೆಯಲ್ಲಿ ಮಾತ್ರ ಹಾಗೆ ಇಡುವುದು. ಮರ ಪೊರಕೆಗಳನ್ನು ಕಾಲಿಂದ ಒದೆಯಬಾರದು ಮತ್ತು ತುಳಿಯಬಾರದು. ಹಾಗೇನಾದರೂ ನಿಮ್ಮ ಕಾಲಿಗೆ ತಗಲಿದರೆ ಪೊರಕೆ ಮರವನ್ನು ನಮಸ್ಕರಿಸಬೇಕು. ಚಪ್ಪಲಿಗಳನ್ನು ಮನೆಯ ಹೊಸ್ತಿಲ ಮುಖ್ಯ ದ್ವಾರದ ಎದುರಿಗೆ ಅಕ್ಕಪಕ್ಕ ಬಿಡಬೇಡಿ. ಸ್ವಲ್ಪ ದೂರದಲ್ಲಿ ಬಿಟ್ಟರೆ ಒಳ್ಳೆಯದು. ರಂಗೋಲಿ ಹಾಕದೆ ಹಾಗೆ ಬಾಗಿಲು ಮುಂಭಾಗವನ್ನು ಇಡುವುದು ಒಳ್ಳೆಯದಲ್ಲ. ರಂಗೋಲಿ ಹಾಕಿ. ಗೋಡೆಯ ಮೇಲೆ, ದೇವರ ಮನೆ ಮುಂತಾದ ಸ್ಥಳಗಳಲ್ಲಿ ಗೋಡೆ ಮೇಲೆ ಶಾಯಿ ಅಥವಾ ಕಪ್ಪು ಬಣ್ಣದ ಅಕ್ಷರಗಳನ್ನು ಬರೆಯಬೇಡಿ. ನಡೆಯುವಾಗ ನಿಮ್ಮ ಪಾದವನ್ನು ನೆಲಕ್ಕೆ ಸವರಿಕೊಂಡು ನಡೆಯಬೇಡಿ. ಕಾಲಿನ ಪಾದವನ್ನು ಎತ್ತಿ ಇಟ್ಟು ನಡೆಯಬೇಕು. ಸಾಧ್ಯವಾದಷ್ಟು ಶಬ್ದ ಕಡಿಮೆ ಇರಲಿ. ಹೆಣ್ಣು ಕಾಲಲ್ಲಿ ಕಾಲ್ಗೆಜ್ಜೆ ಹಾಕುವುದು ಒಳ್ಳೆಯದು. ಮಂಗಳವಾರ, ಶುಕ್ರವಾರ ಯಾರನ್ನು ಸಹ ಕೆಟ್ಟ ಶಬ್ದಗಳಿಂದ ಬೈಯಬೇಡಿ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಆ ದಿನ ಕೆಟ್ಟ ಶಬ್ದಗಳಿಂದ ಬೈಯಬಾರದು. ಅವರ ಮನಸ್ಸನ್ನು ಸಹ ನೋಯಿಸಬಾರದು. ಹರಿದು ಹೋದ ಬಟ್ಟೆಗಳನ್ನು ಹಾಕಬಾರದು. ಒಂದು ವೇಳೆ ನೀವೇನಾದರೂ ಧರಿಸಿದರೆ ಮಾಟ ಮಂತ್ರ ದೃಷ್ಟಿ ಪ್ರಯೋಗ ಮಾಡಿದರೆ ನಿಮ್ಮ ಮೇಲೆ ಬೇಗ ಪರಿಣಾಮ ಬೀರುತ್ತದೆ. ಕೈಕಾಲುಗಳು ಉಗುರುಗಳನ್ನು ವಿಪರೀತ ಬೆಳೆಸಬೇಡಿ. ಅದು ದಾರಿದ್ರ್ಯದ ಸಂಕೇತ. ಉಗುರುಗಳನ್ನು ಸಂಜೆ ಮತ್ತು ರಾತ್ರಿ ಸಮಯದಲ್ಲಿ ತೆಗೆಯಬೇಡಿ. ಹಾಗೆ ಶುಕ್ರವಾರ, ಮಂಗಳವಾರ, ಶನಿವಾರ ಉಗುರು ಕತ್ತರಿಸಬಾರದು. ಕತ್ತರಿಸಿದ ಉಗುರನ್ನು ಎಲ್ಲಿ ಎಸೆಯಬಾರದು. ಹಾಲನ್ನು ಚೆಲ್ಲಿದರೆ ತುಳಿದುಕೊಂಡು ಓಡಾಡಬೇಡಿ. ಒಂದು ವಸ್ತ್ರವನ್ನು ತೆಗೆದುಕೊಂಡು ಕೈಗಳಿಂದ ಸ್ವಚ್ಛಗೊಳಿಸಬೇಕು. ಮನೆಯಲ್ಲಿ ಹೆಣ್ಣು ಮಕ್ಕಳು ಕೆದರು ಕೂದಲು ಬಿಟ್ಟುಕೊಂಡು ಓಡಾಡಬಾರದು. ಕುಂಕುಮವಿಲ್ಲದ ಹಣೆ, ಕೆದರಿದ ಕೂದಲು, ಅರಿಶಿಣ ಹಚ್ಚದ ಕೈಕಾಲು ಮಹಿಳೆಯರಿಗೆ ಅಶುಭದ ಸಂಕೇತ. ಮುಸ್ಸಂಜೆ ಮತ್ತು ಸೂರ್ಯಾಸ್ತ ಬಳಿಕ ತಲೆ ಕೂದಲು ಬಾಚಬಾರದು. ಹಾಸಿಗೆ, ಸೋಫಾ, ಮಂಚದ ಮೇಲೆ ಕುಳಿತು ಧ್ಯಾನ ಪೂಜೆಗಳನ್ನು ಮಾಡಬಾರದು. ಯಾವ ಫಲ ಸಿಗುವುದಿಲ್ಲ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಹಾಸಿಗೆಯಿಂದ ಏಳುವ ಅಭ್ಯಾಸ ಮಾಡಿಕೊಳ್ಳಿ. ಮುಸ್ಸಂಜೆ ವೇಳೆ ಸೂರ್ಯಾಸ್ತದ ಸಮಯದಲ್ಲಿ ಮಲಗಬೇಡಿ. ಹಾಗೆ ಮಾಡಿದರೆ ದಾರಿದ್ರ್ಯ ಲಕ್ಷ್ಮಿ ಮನೆಯಲ್ಲಿ ತಾಂಡವಾಡುತ್ತಾಳೆ. ಸುಮಂಗಲಿಯರು ಬೇತಲೆಯಲ್ಲಿ ಯಾವಾಗಲೂ ಕುಂಕುಮ ಇರಬೇಕು. ಎರಡೂ ಕೈಗಳಿಂದಲೂ ತಲೆಯನ್ನು ಕೆರೆದುಕೊಳ್ಳಬಾರದು. ಸಂಧ್ಯಾಕಾಲದಲ್ಲಿ ಕಣ್ಣೀರು ಹಾಕಬಾರದು. ಮನೆಗೆ ಬಂದ ಮುತ್ತೈದೆಯರಿಗೆ ತಪ್ಪದೆ ಅರಿಶಿಣ ಕುಂಕುಮ ಕೊಟ್ಟು ಕಳಿಸಬೇಕು. ಗರ್ಭಿಣಿ ಸ್ತ್ರೀಯರು ತೆಂಗಿನಕಾಯಿ ಮತ್ತು ಕುಂಬಳಕಾಯಿಯನ್ನು ಒಡೆಯಬಾರದು. ಆ ಜಾಗದಲ್ಲಿ ಕೂಡ ಇರಬಾರದು. ಗರ್ಭಿಣಿ ಸ್ತ್ರೀಯರು ನಿಂಬೆಹಣ್ಣನ್ನು ಕೊಯ್ಯಬಾರದು. ಸೂರ್ಯೋದಯಕ್ಕೆ ಮುಂಚೆ ಬೀದಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಇದನ್ನು ಮನೆಯವರು ಮಾಡಬೇಕು. ಇದು ಲಕ್ಷ್ಮಿಗೆ ಬರುವ ಶುಭ ಸೂಚನೆ. ಕೈಯಲ್ಲಿ ಯಾವಾಗಲೂ ಉಪ್ಪು ಮತ್ತು ಪಲ್ಯಗಳನ್ನು ಬಡಿಸಬಾರದು. ಮನೆಯಲ್ಲಿ ಏನಾದರೂ ಇಲ್ಲದಿದ್ದರೂ ಇದೆ ಅಂತ ಹೇಳಬೇಕು. ಇಲ್ಲ ಎಂದು ಯಾವಾಗಲೂ ಹೇಳಬಾರದು.
ದಿಂಬಿನ ಮೇಲೆ ಕೂರಬಾರದು. ಮನೆಯಿಂದ ಹೊರಗೆ ಹೋಗುವಾಗ ಹೋಗಿ ಬರುತ್ತೇನೆ ಅಂತ ಹೇಳಬೇಕು. ಹೊಸ ಬಟ್ಟೆ ಧರಿಸುವ ಮೊದಲು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ದೇವರಿಗೆ ನಮಸ್ಕರಿಸಿ ಧರಿಸಬೇಕು. ಮನೆಯ ಅಕ್ಕ ತಂಗಿಯರಿಗೆ ವರ್ಷಕ್ಕೊಮ್ಮೆ ಅವರಿಗೆ ತವರಿಗೆ ಕರೆಸಿ ಅರಿಶಿಣ ಕುಂಕುಮ ತಾಂಬೂಲ ಜೊತೆ ಸಾಕಷ್ಟು ಒಡವೆಗಳನ್ನು ಕೊಟ್ಟು ಸಹಕರಿಸಿ. ಇದರಿಂದ ತವರು ಮನೆಗೆ ಏಳಿಗೆ. ಒಬ್ಬರು ಹೂ ಧರಿಸಿ ಹೂವನ್ನು ಮತ್ತೊಬ್ಬರು ಧರಿಸಬಾರದು. ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬಾರದು. ಉಪ್ಪು, ಹುಣಸೆಹಣ್ಣು ಇವು ಯಾರಿಗೆ ಕೊಟ್ಟರೂ ಕೈಗೆ ಕೊಡಲೇಬಾರದು. ಬದಲಾಗಿ ಕೆಳಗಡೆ ಇಡಿ, ಅವರು ತೆಗೆದುಕೊಳ್ಳುತ್ತಾರೆ. ಪ್ರತಿನಿತ್ಯ ಊಟಕ್ಕೆ ಮುನ್ನ ಕಾಗೆಗೆ ಅನ್ನ ನೀಡಿ. ಕಾಗೆಗೆ, ಹಸುಗೆ ನಾವು ಊಟ ಮಾಡುವ ಮುನ್ನ ನೀಡಬೇಕು. ನಾವು ಊಟ ಮಾಡಿದ ಮೇಲೆ ನಂತರ ನಾಯಿಗೆ, ಬೆಕ್ಕಿಗೆ ಅನ್ನ ಕೊಡಬೇಕು. ಹೂಗಳನ್ನು ಬಾಗಿಲು ಬಳಿ ಮಾರಲು ಬಂದಾಗ ಬೇಡ ಎನ್ನಬಾರದು. ಅದಕ್ಕೆ ಬದಲಾಗಿ ನಾಳೆ ತೆಗೆದುಕೊಳ್ಳುತ್ತೇವೆ ಅನ್ನಬೇಕು. ಯಾವಾಗಲೂ ಬೇರೆ ದಾರಿದ್ರ್ಯ, ಶನಿ ಕಷ್ಟ ಎಂಬ ಪದಗಳನ್ನು ಜಾಸ್ತಿ ಉಪಯೋಗಿಸಬಾರದು. ಮನೆಯಲ್ಲಿ ಧೂಳು, ಕಸ, ಜೇಡರ ಬಲೆ ಕಟ್ಟುವ ದರಿದ್ರ 10 ದಿನಗಳಿಗೊಮ್ಮೆ ಶುಕ್ರವಾರ ಅಲ್ಲದೆ ಬೇರೆ ದಿನ ಧೂಳುಗಳನ್ನು ತೆಗೆದು. ಶ್ರಾದ್ದ ಮತ್ತು ಸೂತಕ ದಿನದಂದು ಪೂಜೆ, ರಂಗೋಲಿ ಹಾಕಬಾರದು. ದಿಂಬಿನ ಕವರ್ ಮತ್ತು ಬೆಡ್ಶೀಟ್ಗಳನ್ನು ಆಗಾಗ ಒಗೆಯುತ್ತಿರಬೇಕು. ಇವುಗಳಲ್ಲಿ ನಮಗೆ ಗೊತ್ತಿಲ್ಲದ ಸೂಕ್ಷ್ಮ ಕ್ರಿಮಿಗಳು ಸಾಕಷ್ಟು ಇರುತ್ತವೆ. ಇದರಿಂದ ನಮಗೆ ಹಾನಿ. ಒಳ್ಳೆಯ ಕೆಲಸಗಳನ್ನು ಶುಕ್ಲ ಪಕ್ಷ ಅಂದರೆ ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ ಮಾಡಬೇಕು. ಮಹಿಳೆಯರು ಯಾವಾಗಲೂ ಕೂದಲು ಬಿಟ್ಟುಕೊಂಡಿರುವುದು ಜ್ಯೇಷ್ಠಾದೇವಿ ಸ್ವರೂಪದಲ್ಲಿ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯಲು ವಿಘ್ನವಾಗುತ್ತವೆ. ಮಹಿಳೆಯರು ಸಂಜೆ ಹೊತ್ತು ತುಳಸಿ ಗಿಡಕ್ಕೆ ಬಳಿ ದೀಪ ಹಚ್ಚಬೇಕು. ಒಡೆದ ತೆಂಗಿನಕಾಯಿ ನೀಡುವಾಗ ಮೂರು ಕಣ್ಣಿರುವ ಭಾಗವನ್ನು ತಪ್ಪದೆ ನೀವು ಇಟ್ಟುಕೊಂಡು ಉಳಿದ ಭಾಗವನ್ನು ಇತರರಿಗೆ ಕೊಡಬೇಕು. ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು. ಕಾಲು ಅಲುಗಾಡಿಸುತ್ತಾ ಕೂರಬಾರದು. ಒಂಟಿ ಕಾಲಿನಲ್ಲಿ ನಿಲ್ಲಬಾರದು. ಇದು ದಾರಿದ್ರ್ಯ ಉಂಟಾಗುತ್ತದೆ. ಮುತ್ತೈದೆಯರು ರಾತ್ರಿ ಮುನಿಸಿಕೊಂಡು ಊಟ ಮಾಡದೆ ಮಲಗಬಾರದು. ವಿಡಿಯೋ ನೋಡಿ. Thank you.
Like ಮಾಡಿ.